ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಾನಿವತ್ತ ಮಾತಾಡಲಿಕ್ಕೆ ಬಂದಿರೋದೇನಪ್ಪ ಅಂದರೆ, ನಿನ್ನೆ ನಡೆದಂತಹ ಹೊಸ ವರ್ಷದ ಸಂಭ್ರಮಾಚರಣೆಯ ಬಗ್ಗೆ. ನೋಡಿ, ಬ್ರಿಗೇಡ್ ರೋಡು, MG road ಅಲ್ಲೆಲ್ಲ ಸಂಭ್ರಮಾಚರಣೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಪೊಲೀಸವರು. ಕೊಟ್ಕೊಳ್ಳಿ. ಅಲ್ಲಿ ನಡೀತಿರೋದೇನಪ್ಪ ಅಂದರೆ, ಎಗೈನ್ ಲಿಂಗ ಅಸಮಾನತೆ. ಅಲ್ಲಿ ನ್ಯೂಸ್ ಚಾನಲಲ್ಲೆಲ್ಲ ಬಂದಿತ್ತು, ಯುವತಿಯನ್ನು ಟಚ್ ಮಾಡಿದ್ದಕ್ಕಾಗಿ ಯುವಕನಿಗೆ ಬಿತ್ತು ಗೂಸ ಅಂತ ಹೇಳ್ಬಿಟ್ಟು. ಅಲ್ಲಿ ಹೊಡೆದಿರೋದು, ಲೇಡೀಸ್ ಹೊಡೆದಿರೋದು ಎಲ್ಲ ಅದರಲ್ಲಿ ಬರ್ತಾ ಇದೆ. ಲೇಡೀಸ್ ಹೊಡೆದಿರೋದು ಎಲ್ಲ ಅದರಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಹುಡುಗ ಅಲ್ಲಿ ಒಡೆದ್ನೋ ಬಿಟ್ನೋ, ಟಚ್ ಮಾಡಿದ್ನೋ ಬಿಟ್ನೋ, ಮಹಿಳೆಯ ಹೇಳಿಕೆಯನ್ನ ಆಧರಿಸಿ ಅವರು ಅರೆಸ್ಟ್ ಮಾಡಿದ್ರು. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅಲ್ಲಿ ಹುಡುಗನಿಗೆ ಹೊಡಿತಕ್ಕಂಥ ಅಧಿಕಾರ ಏನಿದೆ ಯುವತಿಗೆ? ಹುಡುಗನಿಗೆ ಹೊಡೆದಿದ್ದ ಯುವತಿಯನ್ನು ಕೂಡ ಅರೆಸ್ಟ್ ಮಾಡ್ಬೇಕಲ್ಲ, ಹಾಗಾದ್ರೆ ಯಾಕಾಗ್ತಾ ಇಲ್ಲ? ಅದೇ ಒಂದು ವೇಳೆ ಒಬ್ಬ ಯುವಕ ಯುವತಿಯನ್ನ ಹೊಡಿತಾರ? ಆ ಥರ ಹೊಡೆಯಲ್ಲ. ಯಾಕಂದ್ರೆ ಈ ದೇಶದ ಕಾನೂನು ಆಗಿದೆ. ಯುವತಿ ಏನು ಮಾಡಿದ್ರೂ ಕೂಡ ನಡೆಯುತ್ತೆ. ಯುವಕ ಗೊತ್ತಿಲ್ಲದೆ ಸ್ಮಾಲ್ ಮಿಸ್ಟೇಕ್ ಆದರೂ ಕೂಡ ಅವನ ಮೇಲೆ ಪ್ರಪಂಚವೇ ಮುಗಿ ಬಿದ್ದು ಬಿಡುತ್ತೆ. ಆ ರೀತಿಯಾದಂತಹ ಪರಿಸ್ಥಿತಿಯನ್ನ ಗಂಡಸರು ಫೇಸ್ ಮಾಡ್ತಾ ಇದ್ದಾರೆ. ಯಾಕಿದು ಆಯಿತು? ನೀವುಗಳು ಯಾರ ಹತ್ರನೂ ಈಗ ತುಂಬ ಜನಗಳ ಇರುವಂತಹ ಜನಜಂಗುಳಿ ಪ್ರದೇಶದಲ್ಲಿ ಕೈ ಕಾಲು ಟಚ್ ಆಗೋದು ಸಾಮಾನ್ಯ. ನೀವು ಹಂಗೆ ಕೈ ಕಾಲು ಟಚ್ ಆಗದಂಗೆ ಇರಬೇಕು ಅನ್ನೋದಾದ್ರೆ ನೀವು ಮನೆಗಳಲ್ಲಿ ಕೂತ್ಕೋಬೇಕ್ರಿ. ಮನೆಗಳಲ್ಲಿ ಕೂತ್ಕೋಬೇಕು. ನನಗೆ ಯಾರ ಕೈ ಕಾಲು ಕೂಡ ಟಚ್ ಆಗದಂಗೆ ಇರಬೇಕು ಅನ್ನೋದಾದರೆ ಮನೆಗಳಲ್ಲಿ ಕೂತ್ಕೋಬೇಕು ನೀವು. ಯಾಕೆ ಆ ರೀತಿಯಾಗಿ ಮಾಡ್ತೀರಾ? ನೀವುಗಳು ಅಲ್ಲಿ ಹೋಗೋದು, ಮತ್ತೆ ಅಲ್ಲಿ ಯುವಕರ ವಿರುದ್ಧ ಕಂಪ್ಲೇಂಟ್ಗಳನ್ನು ಕೊಡೋದು. ಮತ್ತೆ ಎಗೈನ್ ನಾನು ಕೇಳ್ತೀನಿ, ಯುವತಿಯರಲ್ಲಿ ಏನು ಸಮಾಜ ಸೇವೆ ಮಾಡ್ತಾ ಇದ್ದಾರಾ ಸ್ವಾಮಿ? ಕುಡಿದು ತೇಲಾಡ್ತಾ ಇದ್ದಾರೆ, ಕುಡಿದು ತೇಲಾಡ್ತಾ ಇದ್ದಾರೆ. ಅಲ್ಲಿ ರೋಡಾಗೋಷ್ಟು ಜನ ಬಿದ್ಕೊಂತಾರೆ. ಅದಕ್ಕೆ ಬೇರೆ ಎಕ್ಸ್ಟ್ರಾ ಪೊಲೀಸು, ಯಾರೋ ಲೇಡಿ ಪೊಲೀಸೇ ಆಗಬೇಕು. ಗಂಡಸ್ರು ಬೇಕಾದ್ರೆ ಯಾವ ಪೊಲೀಸು, ಲೇಡಿ ಪೊಲೀಸ್ ಎತ್ಕೊಂಡು ಹೋದ್ರು ನಡೆಯುತ್ತೆ, ಜೆಂಟ್ಸ್ ಎತ್ಕೊಂಡು ಹೋದ್ರು ನಡೆಯುತ್ತೆ. ಆದರೆ ಲೇಡೀಸಿಗೆ ಮಾತ್ರ ಲೇಡೀಸ್ ಪೊಲೀಸೇ ಬೇಕು.
ಗಂಡಸ್ರನ್ನ ಬೇಕಾದ್ರೆ ಲೇಡೀಸ್ ಪೊಲೀಸ್ ಹಾಕೊಂಡು ಬೇಕಾದ್ರೆ ಗುಮ್ತಾರೆ ಸರಿಯಾಗಿ. ಏನಿದು ವ್ಯವಸ್ಥೆ? ಈ ರೀತಿಯಾದಂತಹ ವ್ಯವಸ್ಥೆ ನಾವು ಬದುಕ್ತಾ ಇದ್ದೀವಿ ಸ್ನೇಹಿತರೆ. ಮತ್ತೆ ನನ್ನ ಅನಿಸಿಕೆ ಪ್ರಕಾರ ಏನಪ್ಪ ಅಂತಂದ್ರೆ, ಅಲ್ಲಿ ಹೊಸ ವರ್ಷಾಚರಣೆಗೆ ಪರ್ಮಿಷನ್ನೇ ಕೊಡಬಾರ್ದು. ಯಾಕೆ ಕೊಡ್ತೀರಿ ಪರ್ಮಿಷನ್ನು? ಮತ್ತೆ ಅವರಿಗೆ ಸೆಕ್ಯೂರಿಟಿ ಕೊಡೋದು, ಮತ್ತೊಂದು ನಾಲ್ಕೈದು ಜನ ಹುಡುಗರ ಮೇಲೆ FIR ಹಾಕೋದು. ಅವನು ಬೇಕಂತಲೇ ಮುಟ್ಟಿರ್ತಾನೋ, ಬೈ ಮಿಸ್ಟೇಕ್ ಆಗಿ ಮುಟ್ಟಿರ್ತಾನೋ, ಮತ್ತೆ ಅವರು ಹುಡುಗಿರ ಜೊತೆ ಒದೆ ತಿಂದಿದ್ದು ಅಲ್ದಿರ FIR ಬೇರೆ. ಆ ಹುಡುಗನನ್ನ ಅಷ್ಟು ಹೊಡಿತೀರಲ್ಲ ನಾಲ್ಕು ಜನ ಹುಡುಗಿರು ಸೇರ್ಕೊಂಡು, ಅದು ದೊಡ್ಡ ಮ್ಯಾಟ್ರ್ ಆಗೋದೇ ಇಲ್ಲ. ಅದೇ ಒಬ್ಬ ಹುಡುಗ ಯುವತಿಗೆ ಪಬ್ಲಿಕ್ಕಲ್ಲಿ ಹೊಡೆದು ಬಿಟ್ರೆ ಅದು ತುಂಬಾನೇ ದೊಡ್ಡ ಮ್ಯಾಟ್ರ್ ಆಗಿಬಿಡುತ್ತೆ. ಯಾಕೆ ಈ ಥರ? ನಮ್ಮ ಸಮಾಜದ ಮನಸ್ಥಿತಿ ಯಾವ ಥರ ಹೋಗ್ತಾ ಇದೆ? ಕಾನೂನಿಗಿಂತ ಹೆಚ್ಚಾಗಿ ನಮ್ಮ ದೇಶದ ಸಮಾಜದ ಮನಸ್ಥಿತಿ ಈ ರೀತಿ ಇದೆ. ಹೆಣ್ಮಕ್ಳು ಅಂದ್ರೆ ಅದು ಏನೋ ಒಂದು ಕರುಣೆ, ಏನೋ ಒಂದು ಇದು, ಆಕೆ ಏನು ಮಾಡಿದ್ರೂ ಕೂಡ ಆಕೆಯನ್ನು ವಹಿಸ್ಕೊಂಡೇ ಮಾತಾಡಬೇಕು ಅಂತಕ್ಕಂಥದ್ದು ಒಂದು ಇದು. ನಾರ್ಮಲ್ ಆಗಿ ಎಲ್ಲಾದ್ರೂ ಒಂದು ರೋಡಲ್ಲೋ ಎಲ್ಲಾರು ಹೋಗ್ತಾ ಇದ್ರೆ ಒಬ್ಳು ಹುಡುಗಿ ನನಗೆ ಹಂಗಂದ್ಬಿಟ್ಟ ಹಿಂಗಂದ್ಬಿಟ್ಟ ಅಂತ ಚೀರಾಡಿಬಿಟ್ರೆ ಎಲ್ಲರೂ ಸೇರ್ಕೊಂಡು ಹೋಗಿ ಹುಡುಗನ್ನ ಏನಾಯ್ತು ಬಿಡ್ತು ಅಂತಲೂ ಕೇಳಲ್ಲ, ಹೋಗಿ ಬಿಟ್ಟು ಹೊಡಿತಾ ಇರೋದೆ. ಈ ರೀತಿಯಾದಂಥ ಮನಸ್ಸು ದಿನೇ ದಿನೇ ಬೆಳ್ಕೊಂಡೋಗಿಬಿಟ್ರೆ ಪುರುಷರು ಹೆಂಗಪ್ಪ ಹೋಗೋದು? ಈ ದೇಶದಲ್ಲಿ ಏನಾಗ್ತಾ ಇದೆ? ನಾವು ಸ್ಕೂಲಲ್ಲೆಲ್ಲ ಓದಿದ್ದು ಸಂವಿಧಾನ ಹೇಳುತ್ತೆ ಲಿಂಗ ಸಮಾನತೆ ಅಂತ. ಇಲ್ಲಿ ಸಂವಿಧಾನ ಫಾಲೋ ಆಗ್ತಾ ಇದೆಯಾ ಸ್ವಾಮಿ? ಲಿಂಗ ಸಮಾನತೆ, ಹೆಣ್ಣು ಗಂಡು ಬೇರೆ ಬೇರೆ ಅಲ್ಲ, ಹೆಣ್ಣು ಗಂಡು ಯಾರು ಮೇಲಲ್ಲ ಯಾರು ಕೀಳಲ್ಲ, ಇಬ್ಬರು ಕೂಡ ಸರಿ ಸಮಾನರು ಅಂತ ಹೇಳುತ್ತೆ ಸಂವಿಧಾನ. ಆದರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಕೇವಲ ಒಂದು ಹೊಸ ವರ್ಷದ ಉದಾಹರಣೆಯನ್ನಿಟ್ಟುಕೊಂಡು ನಾನು ಹೇಳ್ತಾ ಇಲ್ಲ. ಇಲ್ಲಿ ಏನಾಗಿ ಬಿಡುತ್ತಪ್ಪ ಅಂದ್ರೆ, ಹುಡುಗ ಏನು ಮಾಡಿರಲ್ಲ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡೋ ಲೇಡೀಸು ಕೂಡ ಇರ್ತಾರೆ. ಅಂಥವ್ರಿಗೆಲ್ಲ ಏನ್ ಮಾಡ್ತೀರಿ? ನಿಜಕ್ಕೂ ಕೂಡ ಆ ವ್ಯಕ್ತಿ ಆ ತರಹದ ತಪ್ಪನ್ನ ಮಾಡಿದ್ರೆ ಆತನಿಗೆ ಶಿಕ್ಷೆ ಆಗಲಿ, ಆದರೆ ಪರಿಶೀಲನೆ ಮಾಡ್ಬೇಕಲ್ವಾ? ಆಕೆ ಹೆಂಗಂತಿದ್ದಂಗೆ ಲೇಡೀಸ್ ಎಲ್ಲ ಸೇರ್ಕೊಂಡು ಹೊಡಿತಾ ಇರ್ತಾರೆ, ಪೊಲೀಸು ಕೂಡ ಅವ್ರನ್ನೇನು ಮಾಡಲ್ಲ, ಹೊಡೀರಿ. ಅದೇ ಒಬ್ರು ಗಂಡಸರು, ನಾಲ್ಕು ಜನ ಗಂಡಸರು ಸೇರ್ಕೊಂಡು ಒಂದು ಹುಡುಗಿಗೆ ಹೊಡಿತಾ ಇದ್ರೆ ನೀವು ಸುಮ್ಮನೆ ಬಿಡ್ತಾರೆ? ಏಯ್ ನೋಡು ಆ ಹುಡುಗಿಗೆ ಹೆಂಗ್ ಹೊಡಿತಾ ಇದ್ದಾರೆ, ಈ ತರಹದ ಮನಸ್ಥಿತಿಗಳು. ನಿಜಕ್ಕೂ ಕೂಡ ಇಲ್ಲಿ ಶೋಷಣೆಗೊಳಗಾಗ್ತಿರೋರು ಹೆಣ್ಣು ಗಂಡು? ಹೆಣ್ಣಿನ ಮೇಲಾದ ಶೋಷಣೆ ಹೆಂಗೆ ಬೇಗ ಪ್ರಪಂಚಕ್ಕೆ ಸ್ಪ್ರೆಡ್ ಆಗಿಬಿಡುತ್ತೋ, ಗಂಡಿನ ಮೇಲೆ ಶೋಷಣೆ ಆದ್ರೆ ಅದು ಸ್ಪ್ರೆಡ್ಡು ಆಗಲ್ಲ, ಅದು ಶೋಷಣೆ ಅಂತ ಪರಿಗಣನೆಯೂ ಮಾಡ್ಕೊಳ್ಳಲ್ಲ. ಯಾಕೆ? ಇದರ ವಿರುದ್ಧ ಧ್ವನಿ ಎತ್ತರಂತೂ ಮೊದಲೇ ಇಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಸಿಗ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಆ ಜಾಗಕ್ಕೆ, ಆ ಜಾಗ ಎಂಥದ್ದು ಅಂತ ಎಲ್ರಿಗೂ ಗೊತ್ತು. ನಾನಂತೂ ಇದುವರೆಗೂ ಕೂಡ ಆ ಜಾಗಕ್ಕೆ ಹೋಗೇ ಇಲ್ಲ. ನಾನು ಟಿವಿಲಿ ನೋಡೋದೆ ಅದು ಹೆಂಗಿರುತ್ತೆ, ಆ ಪ್ರದೇಶ ಯಾವ ಥರ ಇರುತ್ತೆ ಅಂತ. ಒಳ್ಳೆಯ, ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ ಒಳ್ಳೆಯ ಸುಸಂಸ್ಕೃತ ಹೆಣ್ಣು ಮಗಳು ಆ ಒಂದು ಜಾಗಕ್ಕೆ ಹೋಗೋದೇ ಇಲ್ಲ. ಅಲ್ಲಿ ಕುಡಿದು ತೇಲಾಡಿಕೊಂಡು ಅದೆಲ್ಲ ಮಾಡೋದೇ ಇಲ್ಲ ರೀ. ಅವ್ರು ಕೇಳ್ಬೋದು, ಏ ಜೆಂಟ್ಸ್ ಗಂಡಸರು ಮಾತ್ರ ಕುಡಿಬೋದು, ನಾವು ಕುಡಿಯಂಗಿಲ್ವಾ? ಕುಡಿಬೋದಪ್ಪ, ನೀವು ಕುಡಿಬೋದು, ಅವರಷ್ಟೇ ಇದಿದೆ. ಆದರೆ ಸಮಾನತೆ ಅಂತ ಕೇಳಿದ ಮೇಲೆ ಎಲ್ಲದರಲ್ಲೂ ಸಮಾನತೆ ತಗೋಬೇಕಲ್ವಾ? ನಿಮ್ಗೆ ಅನುಕೂಲವಾಗಿತ್ತ ಮಾತ್ರ ಸಮಾನತೆ, ಇನ್ನಿದ್ದಿದ್ದ ಕಡೆ ಬೇಡ, ಆ ಸಮಾನತೆನೇ ಇರಲಿ ಅನ್ನೋದು ಅದು ಎಷ್ಟರ ಮಟ್ಟಿಗೆ ಸರಿ? ಇದಂತೂ ನನಗೆ ಅರ್ಥ ಆಗ್ತಾ ಇಲ್ಲ. ಸ್ನೇಹಿತರೆ, ಈ ಒಂದು ಹೊಸ ವರ್ಷ ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.